ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ಒಂದು ಮೈಸೂರು ದಸರಾದಲ್ಲಿ ನಡೆಯುವಂತಹ ಫಲ ಪುಷ್ಪ ಪ್ರದರ್ಶನನ ವಿಸಿಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇವಾಗ ಆಗಲೇ ಗೊತ್ತಿರೋ ಹಾಗೆ ನೀವೇನು ಅಲ್ಲೇ ದಸರಾದಲ್ಲಿ ಸ್ಟಾರ್ಟ್ ಆಗಿದೆ. ಫ್ಲವರ್ ಶೋ ಆಗಿರ್ಬೋದು, ಆಹಾರ ಮೇಳ, ಯುವ ದಸರಾ, ಯುವ ಸಂಭ್ರಮ ಎಲ್ಲ. ಅದರಲ್ಲಿ ಒಂದು ಮುಖ್ಯವಾದಂಥದ್ದು ಈ ಫ್ಲವರ್ ಶೋ ಅಂತ ಹೇಳ್ಬೋದು. ಇಲ್ಲಿ ಟಿಕೆಟ್ ಬಂದು ದೊಡ್ಡೋರಿಗೆ ಫಿಫ್ಟಿ ರುಪೀಸು, ಐದು ವರ್ಷದ ಮೇಲ್ಪಟ್ಟವ್ರಿಗೆ ಆಫ್ ಚಾರ್ಜ್ ಏನೋ ತೊಗೋತಾರೆ ಟೆನ್ ಇಯರ್ಸ್ ಒಳಗಡೆ, ಫೈವ್ ಇಯರ್ಸ್ ಐದು ವರ್ಷದ ಮೇಲ್ಗಡೆ ಮಕ್ಕಳಿಗೆ. ನಾವು ಟಿಕೆಟ್ ತೊಗೊಂಡು ಹೋಗಿ ಬರೋಣ ಅಂತ ಅಂದ್ಕೊಂಡು ನಾನು ನನ್ನ ಮಗಳು ಇಬ್ಬರೇ ಹೋಗಿದ್ದು. ಮನೆಯವರೆಲ್ಲ ಅವತ್ತು ಹೋಗೋಕ್ಕಾಗಲಿಲ್ಲ ಅಂತ ಇಬ್ಬರೇ ಹೋಗಿ ನೋಡ್ಕೊಂಡು ಬಂದ್ವಿ. ಫಸ್ಟ್ ಅಲ್ಲಿ ಹೋದ ತಕ್ಷಣವೇ ಸ್ಟಾರ್ಟಿಂಗಲ್ಲೇ ಇಯರಿಂಗ್ಸ್ದು ಎಲ್ಲ ಇಟ್ಟಿದ್ದಾರೆ. ಅದು ಹಂಡ್ರೆಡ್ ರುಪೀಸ್ಗೆ ಟೂ ಪೀಸ್ ಅಂತ ಏನೋ ಹೇಳಿದ್ರು. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ, ಬಟ್ ನಾವೆಲ್ಲ ಅದನ್ನ ಪರ್ಚೇಸ್ ಮಾಡ್ಕೊಂಡಿಲ್ಲ. ನೆಕ್ಸ್ಟು ಅಲ್ಲಿ ಇನ್ನು ನಾವು ಹೋಗಿದ್ದಾಗ ಏನಂತಂದರೆ ಅಂಗಡಿಗಳೆಲ್ಲ ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಆಟ ಆಡೋದು ಮಕ್ಕಳದು ಅದೆಲ್ಲ ಇನ್ನೂ ಓಪನ್ ಆಗಿರಲಿಲ್ಲ. ಇವಾಗೆಲ್ಲ ರೆಡಿ ಮಾಡ್ಕೋತಿದ್ರು. ನಾವು ಬೆಳ ಬೆಳಗ್ಗೆ ಹೋಗಿದ್ರಿಂದ ಒಂದು ಹತ್ತು ಗಂಟೆಗೆ ಜನನೂ ಅಷ್ಟೊಂದು ಏನಿರಲಿಲ್ಲ.
ಫ್ರೆಂಡ್ಸ್ ನೋಡಿ, ನನಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಹೂಗಳಂದರೆ ತುಂಬ ಅಂದರೆ ತುಂಬ ಇಷ್ಟ. ಮತ್ತು ಈ ಫಂಕ್ಷನ್ಗಳಿಗೆಲ್ಲ ಯೂಸ್ ಮಾಡ್ತಾರಲ್ವಾ, ಈ ಥರ ಸೂರ್ಯಕಾಂತಿ ಹೂ ಥರನೇ ಇರುತ್ತಲ್ಲ, ಅದು ನನಗೆ ತುಂಬ ಇಷ್ಟ. ನೋಡಿ, ಸಖತ್ತಾಗಿದೆ
ಇಲ್ಲೊಂದು ಪಿಂಕ್ ಕಲರ್ ಇಲ್ಲ ಐತೆ.
ಇದು. ಈ ಕಲರು ಪಿಂಕು, ರೆಡ್ಡು, ವೈಟ್ ಮತ್ತು ಎಲ್ಲೋ ಸಖತ್ತಾಗಿದೆ ಅಲ್ವಾ?
ಆ ಹೂಗಳನ್ನ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತಿತ್ತು, ಕಲರ್ಫುಲ್ಲಾಗಿ ಸೂಪರಾಗಿತ್ತು. ಮತ್ತು ಇಲ್ಲೊಂದು ನೋಡಿ, ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ನನಗೆ ಪರ್ಸ್ನಲಿ ಫ್ಲವರ್ ಶೋ ಅಲ್ಲಿ ಅದೇ ಮೇಯ್ನ್ ಇಷ್ಟ ಆಗಿದ್ದು. ನೆಕ್ಸ್ಟು ಒಂದು ಗಾಜಿನ ಮನೆ ಥರ ಇದೆ, ಅದ್ರ ಒಳಗಡೆ ಈ ಸಲ ಹೋದ ವರ್ಷ ಏನೋ ಪ್ಯಾಲೇಸ್ ಥರ ಏನೋ ಮಾಡಿದರು. ಈ ಸಲ ಸುಮಾರು ಕಾನ್ಸೆಪ್ಟ್ಗಳನ್ನ ಮಾಡಿದ್ದಾರೆ ಅಲ್ಲಿ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ ಇದು, ಮತ್ತು ಈ ಫ್ಲಾಗ್ ಥರ ಹೂವುಗಳಲ್ಲೇ ಮಾಡಿರೋದು ಅದು. ಮತ್ತು ಈ ಕಡೆ ಕಾಯಕವೇ ಕೈಲಾಸ ಅನ್ನೋ ಒಂದು ಕಾನ್ಸೆಪ್ಟು, ಮತ್ತು ಈ ಬಸವಣ್ಣ, ಅಕ್ಕ ಮಹಾದೇವಿ, ಈ ಅನುಭವ ಮಂಟಪದೊಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ಸಲ ಫ್ಲವರ್ ಶೋ ಅಂದರು ಅಂದರೆ ತುಂಬ ಸಖತ್ತಾಗಿದೆ, ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಮತ್ತು ಇನ್ನೊಂದು ವಿಷಯ ಏನಂತಂದರೆ, ಆದಷ್ಟು ಫ್ಲವರ್ ಶೋನ ಈ ನವರಾತ್ರಿ ಟೈಮ್ ಏನಿರುತ್ತೋ ಆವಾಗ ನೀವು ವಿಸಿಟ್ ಮಾಡ್ಕೊಳ್ಳಿ. ಯಾಕಂದರೆ ಅದು ಮುಗಿದ ತಕ್ಷಣ ಒನ್ ವೀಕು ಅಷ್ಟೊಂದೆಲ್ಲ ನೋಡೋಕ್ಕೆ ಚೆನ್ನಾಗಿರಲ್ಲ.
ಆ ಗಾಜಿನ ಮನೆ ಇಂದ ಹೊರಗಡೆ ಬಂದ ತಕ್ಷಣವೇ ಈ ಥರ ಏನೋ ಒಂದು ಯುದ್ಧ ಭೂಮಿಲಿ ಸೈನಿಕರು ಎಲ್ಲ ಆ ಥರ ಒಂದು ಕಾನ್ಸೆಪ್ಟು. ಮತ್ತು ಇದು ಸರ್ವೇಕ್ಷಣ ಟೂ ತೌಸಂಡ್ ಫೋರ್ಟೀನ್ ಅಂತ ಒಂದು ಬಸವಂದು ಹೂವಿನಲ್ಲಿ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಪಾಠಶಾಲೆ ಸಾವಿತ್ರಿಬಾಯಿ ಫುಲೆ ಅವ್ರದ್ದು ಸಿರಿಧಾನ್ಯಗಳಲ್ಲಿ ಮಾಡಿರುವಂಥದ್ದು ಕೃತಿ ಅದು. ಅದು ಸಖತ್ತಾಗಿತ್ತು ನೋಡೋಕ್ಕೆ. ಆದರೆ ನೋಡೋಕ್ಕೆ ಅದು ಅದ್ರಲ್ಲಿ ಮಾಡಿದ್ದಾರಾ ಅಂತಲೇ ಅನಿಸ್ತಿರ್ಲಿಲ್ಲ, ಆ ಥರ ಇತ್ತು. ನಾನು ಹೇಳ್ದಂಗೆ ಈ ಫ್ಲವರ್ ಶೋಗೆ ನೀವು ಆ ನವರಾತ್ರಿ ಸಮಯದಲ್ಲಿ ಮಾ ಆದಷ್ಟು ಹೋಗೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಅದು ಮುಗಿದ ತಕ್ಷಣವೇ ನೋಡೋಕ್ಕಷ್ಟು ಚೆನ್ನಾಗಿರಲ್ಲ. ನಾನು ಒಂದು ಎರಡು ಸಲ ಆ ಥರನೇ ಮುಗಿದ ಮೇಲೆ ಹೋಗಿದ್ದಾಗ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಎಲ್ಲ ಹೂವುಗಳೆಲ್ಲ ಬಾಡೋಗಿ ಒಣಗೋಗಿರುತ್ತೆ, ಚೆನ್ನಾಗಿರಲ್ಲ. ನೆಕ್ಸ್ಟ್ ಮುಂದಕ್ಕೆ ಹೋದ ತಕ್ಷಣವೇ ಒಂದು ಹಾರ್ಟ್ ಶೇಪಲ್ಲಿ ರೆಡ್ ರೋಸಲ್ಲಿ ಅದಂತೂ ಸಖತ್ತಾಗಿತ್ತು. ಎಲ್ಲರೂ ಅಲ್ಲೇ ಫೋಟೋ ತಗೋತಿದ್ರು, I love Mysuru ಅಂತ ಏನೋ. ನೆಕ್ಸ್ಟು ನಿಮಗೆ ಗೊತ್ತಿರೋ ಹಾಗೆ ಈ ಐದು ಸರ್ಕಾರದ ಒಂದು ಉಚಿತ ಇದೇನಿದೆ ಅದನ್ನು ಗೃಹಲಕ್ಷ್ಮಿ, ಯುವನಿಧಿ, ಅನ್ನಭಾಗ್ಯ, ಉಚಿತ ಪ್ರಯಾಣ, ಗೃಹ ಜ್ಯೋತಿ ಆಗಿರ್ಬೋದು, ಅದೆಲ್ಲನೂ ಸಹ ಫ್ಲವರಲ್ಲೇ ಡೆಕೋರೇಟ್ ಮಾಡಿದರು. ನಮಗಂತೂ ಹೋಗಿದ ತಕ್ಷಣ ತುಂಬಾ ಖುಷಿಯಾಯಿತು ಎಲ್ಲನೂ ನೋಡಿ. ರಶ್ಶು ಇರಲಿಲ್ಲ. ಮತ್ತು ಒಂದು ಬೇಜಾರು ಅಂದರೆ ನನ್ನ ಮಗನ್ನ ಕರ್ಕೊಂಡೋಗಿರಲಿಲ್ಲ ಜೊತೆಗೆ, ಅದೊಂದು ಬೇಜಾರಾಗ್ತಿತ್ತು. ನಮ್ಮ ಮಮ್ಮಿ ಜೊತೆ ಬಿಟ್ಟು ಹೋಗಿದ್ದು. ಅವನು ಹೋಗಿದ್ರೆ ನಾನು ಇಷ್ಟು ನೀಟಾಗಿ ವೀಡಿಯೋ ಆಗಲಿ ನೋಡ್ಕೊಂಡು ಬರೋಕ್ಕಾಗ್ತಿರ್ಲಿಲ್ಲ. ನೆಕ್ಸ್ಟ್ ಇಲ್ಲಿ ಒಂದು ರೆಡ್ ಚಿಲ್ಲೀಸಿಂದ ಒಂದು ಬರ್ಡ್ಸ್ ಬರ್ಡ್ ಮಾಡಿದರು, ಸಖತ್ತಾಗಿತ್ತು ಅದಂತೂ. ಹಂಗೆ ಸ್ವಲ್ಪ ಮುಂದೆ ಬಂದರೆ ನನ್ನ ಫೇವ್ರೆಟ್ಟು ಮಹದೇಶ್ವರಂದು ಒಂದು ವಿಗ್ರಹ ಇಟ್ಟಿದ್ದರು. ಅದನ್ನು ನೋಡಿಕೊಂಡು ಒಂದು ಐದು ನಿಮಿಷ ಅಲ್ಲೇ ವೀಡಿಯೋ ಮಾಡಿಕೊಂಡು, ಮತ್ತು ಈ ವೀಣೆ ಹತ್ರ ಎಲ್ಲ ಸುಮಾರು ಜನ ರೀಲ್ಸ್ ಎಲ್ಲ ಮಾಡ್ಕೊಳ್ತಿದ್ರು. ನಾನು ನನ್ನ ಮಗಳೂ ಸಹ ಒಂದೆರಡು ರೀಲ್ಸ್ ಮಾಡಿಕೊಂಡು ಹಂಗೇ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಮುಂದೆ ಹೋದರೆ ಇಲ್ಲಿ ನೋಡ್ತಿದ್ರಲ್ಲ, ಇದು ನೀವು ಆರ್ಗಾನಿಕ್ ಬೆಲ್ಲ. ಇದು ನನಗೆ ನಿಜ ಗೊತ್ತಿರಲಿಲ್ಲ ಇದು ಆರ್ಗಾನಿಕ್ ಬೆಲ್ಲ ಆದರೆ ಈ ಥರ ಕಲರ್ ಇರುತ್ತೆ. ನಾವು ಯೂಸ್ ಮಾಡ್ತಿರೋದೆಲ್ಲ ಸಕ್ಕರೆ ಆಗಿರ್ಬೋದು, ಬಿಳಿ ವೈಟ್ ಕಲರ್ ಬೆಲ್ಲ ಆಗಿರ್ಬೋದು, ಅವೆಲ್ಲ ನಾನು ಒರ್ಜಿನಲ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಅದು ನಾನು ಇಷ್ಟ ಆಯಿತು, ಅವ್ರು ಹೇಳಿದರು ಎಲ್ಲ ಕಲ್ಲಿರಲ್ಲ, ನಾವು ನ್ಯಾಚುರಲಾಗಿ ಮಾಡೋದು ಅಂತೆಲ್ಲ ತೋರಿಸಿ ಹೇಳಿದ್ರು. ಟೇಸ್ಟು ಚೆನ್ನಾಗಿತ್ತು, ತೊಗೊಳ್ಳೋಣ ಮಕ್ಳಿಗೆ ಒಳ್ಳೆಯದು ಆರೋಗ್ಯಕ್ಕೆ ಅಂದ್ಬಿಟ್ಟು ಅದೊಂದು ಪರ್ಚೇಸ್ ಮಾಡ್ಕೊಂಡು ಬಂದೆ. ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು, ಸುಮಾರು ಕ್ರಾಫ್ಟು, ಥ್ರೆಡ್ ಕ್ರಾಫ್ಟು ಇದೆ, ಮತ್ತು ಪೇಪರ್ ಕ್ರಾಫ್ಟ್ ಆಗಿರ್ಬೋದು, ಗಿಡಗಳದ್ದು, ಮತ್ತು ಸೀಡ್ಸ್ಗಳು, ಎಲ್ಲ ಥರ ಸೀಡ್ಸು, ಮತ್ತು ಜೇನು ಮೇಳನೂ ಇತ್ತು ಅಲ್ಲಿ, ವೆರೈಟ ವೆರೈಟೀಸ್ ಆಫು. ಮತ್ತು ಮನೆಗೆ ಬೇಕಾಗಿರೋದೇನಾದರೂ ಅಡುಗೆ ಮನೆ ಸಾಮಾನುಗಳು ಇತ್ತು, ಮತ್ತು ಮರದಲ್ಲಿ ಮಾಡಿರೋ ಗೊಂಬೆಗಳು, ಸುಮಾರು ಆಯಿಲ್ಸು, ದೀಪದ್ದು ಆಯಿಲು, ಪಾಟ್ಗಳು ಎಲ್ಲ ಅವೈಲಬಲ್ ಇತ್ತು ಅಲ್ಲಿ. ಪುಟ್ಟ ಪುಟಾಣಿದಕ್ಕೇ ಕಡಿಮೆನೇ ಹೇಳ್ಕೋಬೇಕು ಅಂದರೆ ಈಚೆ ತೊಗೊಳೋದಕ್ಕೂ ಅಲ್ಲಿ ತೊಗೊಳೋದಕ್ಕೂ. ಆದರೆ ನಾವು ಫಸ್ಟೇ ನಿಮಗೆ ಆವಾಗಲೇ ತೊ ಒಂದು ವೀಡಿಯೋದಲ್ಲಿ ಹೇಳಿದ್ನಲ್ಲ, ಆ ಥರ ಪಾಟ್ಗಳೆಲ್ಲ ತೊಗೊಬಿಟ್ಟಿರೋದ್ರಿಂದ ನಾನು ಇಲ್ಲಿ ಯಾವುದನ್ನು ತೊಗೊಳಕ್ಕಾಗಲಿಲ್ಲ. ಇಲ್ಲಾಂದರೆ ಇಲ್ಲೇ ತೊಗೊಳ್ತಿದ್ದೆ. ಕಮ್ಮಿ ಇದೆ ಪ್ರೈಸು. ನೀವೇನಾದರೂ ಹೋದರೆ ಖಂಡಿತ ಹೋಗಿ ನೋಡಿ, ಚೆನ್ನಾಗಿದೆ ಗಿಡಗಳೆಲ್ಲ, ಪ್ರೈಸು ಕೂಡ ಕಡಿಮೆನೇ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.